ತಂಗಿ ಮದುವೆ ಸಾಲ ತೀರಿಸಲು ಕಳ್ಳತನಕ್ಕಿಳಿದ ಅಣ್ಣ, ವೃದ್ಧೆಯರ ಸರ ಎಗರಿಸಿ ಪೊಲೀಸರ ಬಲೆಗೆ ಬಿದ್ದ ವ್ಯಕ್ತಿ. ನಗರದಲ್ಲಿ ಫುಡ್ ಬಾಯ್ ಇಂದ ಸರಗಳ್ಳತನ, ವೃದ್ಧೆಯರ ಚಿನ್ನ ಎಗರಿಸ್ತಾ ಇದ್ದ ಆರೋಪಿ ಬಂಧನ. ಕೆಂಗೇರಿ ಪೊಲೀಸರಿಂದ ಆರೋಪಿ ಸಂಜೀವ್ ಕುಮಾರ್ ಅರೆಸ್ಟ್. ಮದ್ದೂರು ಮೂಲದ ಆರೋಪಿ ಸಂಜೀವ್ ಕುಮಾರ್ ಕೆಲ ವರ್ಷಗಳ ಹಿಂದೆ ತಂಗಿ ಮದುವೆ ಮಾಡಿದ್ದ ಅಣ್ಣ. ತಂಗಿ ಮದುವೆಗೆ ಸಾಲ ಮಾಡಿಕೊಂಡಿದ್ದ ಸಂಜೀವ್ ಕುಮಾರ್ ಸಾಲ ತೀರಿಸಲಾಗದೆ ಹೆಂಡತಿಯೊಂದಿಗೆ ಬೆಂಗಳೂರಿಗೆ ಬಂದಿದ್ದ. ಕೆಂಗೇರಿಯ ಕೋಡಿಪಾಳ್ಯದಲ್ಲಿ ಹೆಂಡತಿಯೊಂದಿಗೆ ವಾಸವಾಗಿದ್ದ. ಫುಡ್ ಡೆಲಿವರಿ ಜೊತೆಗೆ ಅವಕಾಶ ಸಿಕ್ಕಾಗ ಸರಗಳ್ಳತನ. ಕೆಂಗೇರಿಯಲ್ಲಿ ನಾಲ್ಕು ಸರಗಳ್ಳತನ ಮಾಡಿದ್ದ ಆರೋಪಿ. ಕುಂಬಳಗೋಡು, ಆರ್ಆರ್ ನಗರ ಸೇರಿ ಹಲವೆಡೆ ಸರಗಳ್ಳತನ. ಒಟ್ಟು ಏಳು ಕಡೆ ಕೈಚಳಕ ತೋರಿದ್ದ ಆರೋಪಿ ಸಂಜೀವ್. ಸಿಸಿಟಿವಿ ಆಧರಿಸಿ ಆರೋಪಿ ಬಂಧಿಸಿದ ಕೆಂಗೇರಿ ಪೊಲೀಸ್. ಬಂಧಿತನಿಂದ ಏಳು ಲಕ್ಷ ಮೌಲ್ಯದ ನೂರ ಐದು ಗ್ರಾಂ ಚಿನ್ನಾಭರಣ ವಶಕ್ಕೆ. ಕೆಂಗೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ಠಾಣೆದು ಒಬ್ಬ ಒಂದು ಚೈನ್ ಸ್ನ್ಯಾಚಿಂಗ್ ಪ್ರಕರಣ ಇದೇ ತಿಂಗಳ ಕಳೆದ ತಿಂಗಳ ಏಳನೇ ತಾರೀಕು ಆಗಿತ್ತು. ಅದರ ಒಬ್ಬ ಮಗಳನ್ನ ಶಾಲೆಗೆ ಬಿಟ್ಟು ವಾಪಸ್ ಹೋಗುವಾಗ ಮಹಿಳೆಯ ಕೊರಳಿನಿಂದ ಒಂದು ಚೈನನ್ನ ಕದ್ಕೊಂಡು ಹೋಗಿದ್ರು, ಕಿತ್ಕೊಂಡು ಹೋಗಿದ್ರು. ಅದರ ಒಂದು ವಿವರವಾದ ತನಿಖೆಯನ್ನು ಕೈಗೊಂಡು ಖಚಿತ ಮಾಹಿತಿಯ ಮೇರೆಗೆ ಓರ್ವ ವ್ಯಕ್ತಿಯನ್ನ ಕೆಂಗೇರಿಯ ದೊಡ್ಡಬೆಲೆ ಮೆಟ್ರೋ ನಿಲ್ದಾಣದ ಹತ್ರ ಬಂಧಿಸಿ ಆತನನ್ನ ಕೂಲಂಕುಷ ವಿಚಾರಣೆ ಮಾಡಿದಾಗ ಈಗ ಒಟ್ಟು ಆರು ಏಳು ಪ್ರಕರಣಗಳು ಪತ್ತೆಯಾಗಿದ್ದಾವೆ. ಈಗಿನ ಪ್ರಕರಣ ಅಲ್ಲದೆ ಕೆಂಗೇರಿದ್ದೇನೆ ನಾಲ್ಕು ಪ್ರಕರಣಗಳು ಮತ್ತು ರಾಜರಾಜೇಶ್ವರಿ ನಗರದ ಒಂದು ಪ್ರಕರಣ ಹಾಗೂ ರಾಮನಗರ ಜಿಲ್ಲೆಯ ಕುಂಬಳಗೋಡು ಪೊಲೀಸ್ ಠಾಣೆಯ ಎರಡು ಪ್ರಕರಣಗಳು, ಹೀಗೆ ಒಟ್ಟು ನೂರ ನಾಲ್ಕು ಗ್ರಾಂ ತೂಕದ ಚಿನ್ನಾಭರಣಗಳನ್ನು ಆತನಿಂದ ವಶಪಡಿಸಿಕೊಳ್ಳಲಾಗಿದೆ. ಜೊತೆಗೆ ಒಂದು ದ್ವಿಚಕ್ರ ವಾಹನವನ್ನು ಕೂಡ ವಶಪಡಿಸಿಕೊಳ್ಳಲಾಗಿದೆ. ಇವುಗಳ ಮೌಲ್ಯ ಸುಮಾರು ಏಳು ಲಕ್ಷ ಆಗಬಹುದು ಅಂತ ಅಂದಾಜಿಸಲಾಗಿದೆ. ಇದು ಒಂದು ಒಳ್ಳೆಯ ಕೆಲಸ, ಚೈನ್ ಸ್ನ್ಯಾಚಿಂಗ್ಗಳನ್ನು ಪತ್ತೆ.
ಇವರುಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿಗಳ ಬಹುಮಾನವನ್ನು ಘೋಷಿಸ್ತಾ ಇದ್ದಾರೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.